ಶಿರಸಿ ನಗರದ ಶ್ರೀ ರಾಘವೇಂದ್ರ ಮಠದಲ್ಲಿ ರಾಯರ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವ ಆಗಸ್ಟ್ ಹತ್ತರಿಂದ ಮೂರು ದಿನಗಳ ಕಾಲ ನಡೆಯಲಿದ್ದು, ನಿತ್ಯ ಹತ್ತಾರು ಸಾವಿರ ಭಕ್ತರಿಗೆ ಸಕಲ ವ್ಯವಸ್ಥೆ. ಮಠದಲ್ಲಿ ವಿದ್ಯುತ್ ಹಾಗೂ ಹೂವಿನಿಂದ ಸಿಂಗಾರ ಮಾಡಲಾಗುತ್ತಿದೆ. ಧಾರ್ಮಿಕ ಕಾರ್ಯಗಳ ಜೊತೆಗೆ ಸಾಂಸ್ಕೃತಿಕವಾಗಿ ಕೂಡ ಸಂಭ್ರಮವನ್ನು ನಡೆಸಲಾಗುತ್ತಿದ್ದು, ಇದಕ್ಕಾಗಿ ಆಡಳಿತ ಮಂಡಳಿ ಅಧ್ಯಕ್ಷ ಡಿಡಿ ಮಾಡ್ಗೇರಿ ಹಾಗೂ ಉಪಾಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ನೇತೃತ್ವದಲ್ಲಿ ನಡೆಸಲಾಗುತ್ತಿದೆ. ಮಠದ ಒಳಗಡೆ ಪುಷ್ಪ ಮಂಟಪ ಈ ಬಾರಿಯ ವಿಶೇಷ ಆಕರ್ಷಣೆಯಾಗಿದೆ. ಸೋಮವಾರ ವಿಶೇಷ ಪ್ರಸಾದ ಭೋಜನ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಆಗಸ್ಟ್ ಹತ್ತರಂದು ಲಕ್ಷ್ಮೀ ನರಸಿಂಹ ಹವನ, ಹನ್ನೊಂದಕ್ಕೆ ಪವಮಾನ ಹವನ, ಹನ್ನೆರಡಕ್ಕೆ ಇಪ್ಪತ್ತೊಂದು ಕಾಯಿ ಗಣ ಹವನ ನಡೆಯಲಿದೆ. ಮೂರು ದಿನ ಬೆಳಗ್ಗೆ ಹತ್ತರಿಂದ ಸಂಜೆ ಏಳರ ತನಕ ಪೂರ್ವಾರಾಧನೆ, ಮಧ್ಯಾರಾಧನೆ, ಉತ್ತರಾರಾಧನೆ ಎಂಬ ಮೂರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ.
ಸ್ಟಾರ್ಟ್ ಮಾಡವ. ಹ್ಞೂ, ನಾಳೆಯಿಂದ ಮೂರು ದಿನಗಳ ಕಾಲ ಹತ್ತು, ಹನ್ನೊಂದು, ಹನ್ನೆರಡು ಶ್ರೀ ಗುರು ರಾಘವೇಂದ್ರರ ಆರಾಧನೆ. ಅದು ಮುನ್ನೂರ ಐವತ್ನಾಲ್ಕನೇ ಆರಾಧನೆ ವರ್ಷವನ್ನು ನಾವು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಬೇಕು ಹೇಳಿ ವಿಚಾರ ಮಾಡಿದ್ದೇವೆ. ಅದು ಹೇಗೆ ಕೇಳಿದ್ರೆ, ಈ ಸಂದರ್ಭದಲ್ಲಿ ಮೂರೂ ದಿನದ ಕಾರ್ಯಕ್ರಮದಲ್ಲಿ ಸುಮಾರು ಇಪ್ಪತ್ತಾರು ಭಜನಾ ತಂಡಗಳು ಭಾಗವಹಿಸ್ತವೆ. ಅದರ ಜೊತೆಗೆ ಒಂದು ದಿವಸ ಪ್ರವಚನವನ್ನು ಕೂಡ ಇಟ್ಟಿದ್ದೇವೆ. ಬಾಲವಾಡಿ ಮಕ್ಕಳ ಒಂದು ವಿಶೇಷ ಕಾರ್ಯಕ್ರಮವನ್ನು ಕೂಡ ಇಟ್ಟಿದ್ದೇವೆ. ಅದರ ಜೊತೆಗೆ ಉಡುಪಿಯಲ್ಲಿ ತರಬೇತಾದಂಥ ಉಡುಪಿಯಲ್ಲಿ ತರಬೇತಾದಂಥ ಎರಡು ಜನ ಹೆಣ್ಣು ಮಕ್ಕಳಿಂದ ಭರತನಾಟ್ಯ ಪ್ರದರ್ಶನ ಕೂಡ ಇದೆ. ಇದು ಧಾರ್ಮಿಕ ಯಾವ ಸಾಂಸ್ಕೃತಿಕ ಕಾರ್ಯಕ್ರಮದ ವಿವರ. ಆಧ್ಯಾತ್ಮಿಕ ಕಾರ್ಯಕ್ರಮದ ದೃಷ್ಟಿಯಿಂದ ವಿಚಾರ ಮಾಡೋದಾದರೆ, ಆದಿತ್ಯವಾರ ದಿವಸ ಲಕ್ಷ್ಮೀ ನರಸಿಂಹ ಹವನ ಇದೆ. ಆಮೇಲೆ ಸೋಮವಾರ ದಿವಸ ಹನ್ನೊಂದನೇ ತಾರೀಕು ಪವಮಾನ ಹವನ ಇದೆ. ಹನ್ನೆರಡನೇ ತಾರೀಕು ಮಂಗಳವಾರ ಸಂಕಷ್ಟಿನೂ ಹೋದಾಗಿದ್ದರಿಂದ ಇಪ್ಪತ್ತೊಂದು ಕಾಯಿ ಗಣಹವನ ಇದೆ. ಆಮೇಲೆ ಈ ವರ್ಷ ಮತ್ತೊಂದು ವಿಶೇಷ ಏನು ಕೇಳಿದ್ರೆ, ಹನ್ನೊಂದನೇ ತಾರೀಕು ಸೋಮವಾರ ಕನಿಷ್ಠ ಪಕ್ಷ ಹತ್ತು ಸಾವಿರ ಜನರಿಗೆ ಅನ್ನ ಸಂತರ್ಪಣೆ ಮಾಡಬೇಕು ಅನ್ನೋ ವಿಚಾರ ಮಾಡಿದ್ದೇವೆ. ಅದಕ್ಕೆ ವಿಶೇಷವಾದಂಥ ಪೆಂಡಾಲ್ಗಳನ್ನು ರಚನೆ ಮಾಡಿದ್ದಾರೆ. ಅದರೊಳಗೂ ನಾವು ನಮ್ಮ ಉಪಾಧ್ಯಕ್ಷರು, ಆಮೇಲೆ ಜೀವಜಲ ಕಾರ್ಯಪಡೆಯ ಅಧ್ಯಕ್ಷರಾದಂಥ ಹೆಬ್ಬಾರ್ರವರಿಗೆ, ಶ್ರೀನಿವಾಸ್ ಹೆಬ್ಬಾರ್ರವರಿಗೆ ವಿಶೇಷವಾದಂಥ ಕೃತಜ್ಞತೆಯನ್ನು ಹೇಳ್ತೇವೆ. ಯಾಕೆ ಹೇಳಿದರೆ ಒಳಗಿನ ಸಂಪೂರ್ಣ ಮಂಟಪದ ರಚನೆ, ಅಲಂಕಾರದ ರಚನೆ, ಹೊರಗಿನ ವಿದ್ಯುತ್ ಅಲಂಕಾರದ ರಚನೆ, ಅದರ ಜೊತೆಗೆ ಭಜನಾ ತಂಡಗಳಿಗೆ ವಿಶೇಷವಾದಂಥ ಪ್ರೋತ್ಸಾಹಧನ, ಇವೆಲ್ಲವನ್ನು ಹೊರಗಿನ ಆವರಣದ ಸಂಪೂರ್ಣ ಸ್ವಚ್ಛತೆ ಎಲ್ಲ ಜವಾಬ್ದಾರಿಯನ್ನು ಹೆಬ್ಬಾರರು ವಹಿಸ್ಕೊಂಡಿದ್ದಾರೆ. ಅದೊಂದು ವಿಶೇಷ. ಅದರ ಜೊತೆಗೆ ಇನ್ನೊಂದು ಅಂತಂದರೆ ಸುಮಾರು ಆರುನೂರ ಐವತ್ತು ಶಾಲುಗಳು ಬೇಕಾಗ್ತದೆ, ಸುಮಾರು ಆರುನೂ ಆರು ಸಾವಿರ ಕಾಯಿಗಳು ಬೇಕಾಗ್ತದೆ, ಎಂಟು ಸಾವಿರ ಪರಿಮಳ ಪ್ರಸಾದ ಬೇಕಾಗ್ತದೆ. ಈ ಎಲ್ಲದಕ್ಕೂ ನಮ್ಮಲ್ಲಿ ಆಡಳಿತ ಮಂಡಳಿಯ ಕೆಲವು ಸದಸ್ಯರು ಮುಂದಾಗಿ ತಾವೇ ಅದರ ಪ್ರಾಯೋಜಕತ್ವವನ್ನು ವಹಿಸ್ಕೊಂಡಿದ್ದಾರೆ.
ಸಹಸ್ರಕ್ಕೂ ಅಧಿಕ ಭಕ್ತರು ರಾಯರ ಸನ್ನಿಧಿಯಲ್ಲಿ ಸೇರುವ ನಿರೀಕ್ಷೆ ಇದೆ. ಭಕ್ತರಿಗೆ ಅನುಕೂಲ ಮಾಡುವ ನಿಟ್ಟಿನಲ್ಲಿ ಬೃಹದಾಕಾರದ ತಗಡಿನ ಪೆಂಡಾಲ್ ಮತ್ತು ನೀರಿನ ವ್ಯವಸ್ಥೆ ಮಾಡಲಾಗುತ್ತಿದೆ. ವಿವಿಧ ಧಾರ್ಮಿಕ ಸೇವೆಗೂ ಅವಕಾಶ ಇದೆ ಎಂದು ಮಠದ ಆಡಳಿತ ಮಂಡಳಿ ಕಾರ್ಯದರ್ಶಿ ಕೆವಿ ಭಟ್ ತಿಳಿಸಿದ್ದಾರೆ. ರಾಯರ ಪುಣ್ಯಾರಾಧನಾ ಪವಿತ್ರ ಕಾರ್ಯದಲ್ಲಿ ನಡೆಯುವ ಅನ್ನ ಸಂತರ್ಪಣೆ ಕಾರ್ಯದಲ್ಲಿ ಹೆಚ್ಚಿನ ಭಕ್ತರು ಆಗಮಿಸಿ ಪ್ರಸಾದ ಸ್ವೀಕರಿಸಬೇಕು ಎಂದು ರಾಘವೇಂದ್ರ ಮಠದ ಉಪಾಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ಆಮಂತ್ರಣ ನೀಡಿದ್ದಾರೆ. Nudisiri news desk, Sirsi.